ಫ್ರೆಂಡ್ಸ್, ನೀವು ನೋಡ್ತಿದ್ರಲ್ಲ ನನ್ನ ಕೂದಲು ಎಷ್ಟು ದಟ್ಟವಾಗಿ ಉದ್ದವಾಗಿ ಕಪ್ಪಾಗಿ ಬೆಳೆದಿದೆ ಅಂತೇಳಿ, ತುಂಬಾ ಚೆನ್ನಾಗಾಗಿದೆ ಫ್ರೆಂಡ್ಸ್. ನಾನು ಹಲವಾರು ರೀತಿಯ ಹೇರ್ ಆಯಿಲ್ಗಳನ್ನ ನಿಮ್ಗೆ ಹೇಳಿದ್ದೀನಿ, ನೀವು ಕೂಡ ತುಂಬಾ ಜನ ಇಷ್ಟಪಟ್ಟಿದ್ದೀರಾ. ನಾನು ಒಂದು ವರ್ಷದಿಂದ ಒಂದು ಹೇರ್ ಆಯಿಲ್ ಅನ್ನ ಯೂಸ್ ಮಾಡ್ತಾ ಇದ್ದೆ. ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂದ್ರೆ ಫ್ರೆಂಡ್ಸ್, ನನ್ನ ಕೂದಲು ದಟ್ಟವಾಗಿ ಬೆಳೆದಿದ್ದಲ್ಲದೆ ಮತ್ತೆ ಕಪ್ಪಾಗಿ ಬೆಳೆದಿದೆ. ಇದು ವೈಟ್ ಹೇರ್ ಎಲ್ಲ ಕಡಿಮೆ ಮಾಡುತ್ತೆ, ಮತ್ತೆ ನಮ್ಮ ಕೂದಲು ಎಳೆ ಇರುತ್ತಲ್ಲ ಅದು ತಿಕ್ಕಾಗಿ ಬೆಳೆಯುತ್ತೆ, ಬುಡದಿಂದಲೇ ಚೆನ್ನಾಗಿ ಬೆಳ್ಕೊಂಡು ಬರುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ಯಾವುದು ಅಂದ್ರೆ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್. ನಮ್ಮ ಮನೇಲಿರೋರು ಎಲ್ಲರಿಗೂ ಈ ಹೇರ್ ಆಯಿಲ್ ಇಷ್ಟ. ನಮ್ಮ ಮನೇಲಿ ಪ್ರತಿಯೊಬ್ರು ನನ್ನ ಫ್ರೆಂಡ್ಸು ಎಲ್ಲರೂ ಈ ಹೇರ್ ಆಯಿಲ್ ಅನ್ನ ಯೂಸ್ ಮಾಡ್ತಾರೆ. ಹೇರ್ ಫಾಲ್ ಅಂತೂ ಇಮಿಡಿಯೇಟ್ ಆಗಿ ಕಂಟ್ರೋಲ್ ಬರುತ್ತೆ, ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದನ್ನ ಯೂಸ್ ಮಾಡ್ಬೋದು. ಎಲ್ಲರೂ ನಮ್ಮ ಮನೇಲಿ ಖುಷಿ ಪಟ್ಟಿದ್ದಾರೆ.
ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಈ ಆಯಿಲನ್ನು ಯೂಸ್ ಮಾಡಿ ಎಷ್ಟೊಂದು ಜನಕ್ಕೆ ಉಪಯೋಗ ಆಗಿದೆ ಅಂತ, ಕೂದಲು ಎಷ್ಟು ದಟ್ಟವಾಗಿ ಬೆಳೆದಿದೆ ಅಂತ ನೋಡಿ.
ನಾವೇನ್ ಮಾಡ್ತೀವಿ, ಹೇರ್ ಆಯಿಲ್ ತಯಾರಿ ಮಾಡಬೇಕಾದ್ರೆ ಮನೇಲಿ ಒಂದು 6 ಪದಾರ್ಥವನ್ನು ಯೂಸ್ ಮಾಡ್ತೀವಿ, ನಮ್ಗೆ ಏನ್ ಸಿಗುತ್ತೋ ಅಷ್ಟೇ. ಆದ್ರೆ ಈ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ತಯಾರಿ ಮಾಡಬೇಕಾದ್ರೆ ಅವರು 108 ನ್ಯಾಚುರಲ್ ಆದಂಥ ಪದಾರ್ಥಗಳನ್ನ ಬಳಸಿ ಈ ಹೇರ್ ಆಯಿಲ್ ಅನ್ನ ತಯಾರಿ ಮಾಡ್ತಾರೆ. ಹಾಗಾದ್ರೆ 108 ಪದಾರ್ಥಗಳ ಬಳಸಿದಾಗ ನಮ್ಮ ಕೂದಲಿಗೆ ಎಷ್ಟು ಪರಿಣಾಮಕಾರಿಯಾಗಿ ಇದು ವರ್ಕ್ ಆಗುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿ ಕೂದಲು ಬೆಳೆಯುತ್ತೆ ಅಂತ ಹೇಳಿ.
108 ಗಿಡಮೂಲಿಕೆಗಳನ್ನು ಉಪಯೋಗಿಸಿ ಈ ಆದಿವಾಸಿ ಹರ್ಬಲ್ ಹೇರ್ ಆಯಿಲನ್ನು ಹೇಗೆ ತಯಾರಿ ಮಾಡ್ತಾರೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಾರ್ಕೆಟ್ನಲ್ಲಿ ಅನೇಕ ಫೇಕ್ ಆದಿವಾಸಿ ಹೇರ್ ಆಯಿಲ್ ಸಿಗುತ್ತೆ, ಆದರೆ ನನಗೆ ಇದರ ಮೇಲೆಯೇ ವಿಶ್ವಾಸ ಇದೆ. ಯಾಕೆ ಅಂದರೆ ಇದು ಗೌರ್ಮೆಂಟ್ ಸರ್ಟಿಫೈಡ್ ಆಗಿದೆ, ಇವರದ್ದೇ ಆದ ಟ್ರೇಡ್ ಮಾರ್ಕ್ ಕೂಡ ಇದೆ. ಇದರಿಂದ ಇದರ ಅಥೆಂಟಿಸಿಟಿ ಗೊತ್ತಾಗುತ್ತೆ. ಆದ್ದರಿಂದ ಇದೇ ಒರಿಜಿನಲ್ ಆದಿವಾಸಿ ಹೇರ್ ಆಯಿಲ್ ಅಂತ. ನೀವು ರೆಗ್ಯುಲರ್ ಆಗಿ ಈ ರೀತಿ ನೋಡಿ ಎಣ್ಣೆ ತೊಗೊಂಡ್ಬಿಟ್ಟು ನೀಟಾಗಿ ಕೂದಲಿನ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡಬೇಕು ಮತ್ತು ಕೂದಲಿಗೂ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಈ ಹೇರ್ ಆಯಿಲನ್ನು ಕೂದಲಿಗೆ ಬುಡಕ್ಕೆ ಈ ಥರ ನೀವು ಅಪ್ಲೈ ಮಾಡೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ.
ಇದು ಕೂದಲಿನ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಹೇರ್ ಫಾಲ್ ಆಗೋದಾಗಲಿ, ಡ್ಯಾಂಡ್ರಫ್ ಆಗೋದಾಗಲಿ, ಕೂದಲು ಚಿಕ್ಕ ಮಕ್ಕಳಿಗೆ ಪ್ರೀ ಮೆಚ್ಯೂರ್ಡ್ ಗ್ರೇ ಹೇರ್ ಆಗುತ್ತಲ್ಲ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಕೆಲವರಿಗೆ ಬಾಯ್ಲ್ಡ್ ಫ್ರಂಟಲ್ಲಿ ಕೂದಲೆಲ್ಲ ಹೋಗಿರುತ್ತೆ, ಅದನ್ನ ಕಡಿಮೆ ಮಾಡುತ್ತೆ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನಿಮಗೆ ಈ ಹೇರ್ ಆಯಿಲ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಕೂಡ ಇದನ್ನ ಪರ್ಚೇಸ್ ಮಾಡಬಹುದು.
ನೀವು ಇಲ್ಲಿ ತೋರಿಸ್ತಾ ಇರುವ QR ಕೋಡನ್ನು ಸ್ಕ್ಯಾನ್ ಮಾಡಿ ಈ ಪ್ರಾಡಕ್ಟನ್ನು ಆರ್ಡರ್ ಮಾಡ್ಬೋದು. ಇಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಕೂಡ ನೀವು ಆರ್ಡರ್ ಮಾಡ್ಬೋದು, ಅಥವಾ ಇಲ್ಲಿ ಕೊಟ್ಟಿರುವ ವೆಬ್ಸೈಟ್ ಮೂಲಕವೂ ನೀವು ಆರ್ಡರ್ ಮಾಡ್ಬೋದು.